ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತೀವಿ.
ಅದು ಯಾಕೆ ಅದರಿಂದ ಏನು ಅನೇಕ ಜನ BJP ವಿರೋಧ ಮಾಡ್ತಾ ಇದ್ದಾರೆ ಸರ್, ಅದಕ್ಕೆ ಏನೋ ತೊಂದರೆ ಇದೆ ಅದು ಜಾತಿ ಗಣತಿ?
ನಾನು ಹಾಗೇನಿಲ್ಲ, ನಮ್ಮ ಕೆಲವೊಂದು ಜಾತಿ ಗಣತಿಯಲ್ಲಿ ನಾವು ಈಗಾಗಲೇ ಹಿಂದಿನೂ ಕೂಡ ಹೇಳಿದ್ದೀನಿ, ನಮ್ಮ ಕ್ಲಾಸ್ ಟೈಮ್ ನಮ್ಮಲ್ಲಿ ಕೆಲವೊಂದು ತಾಂತ್ರಿಕ ಸಮಸ್ಯೆಗಳಿದಾವೆ.
ಅದು
ನಾವು ಬರ್ಸುವಾಗ ಲಿಂಗಾಯತ ಉಪ ಪಂಗಡಗಳನ್ನ ನಾವು ಮೀಸಲಾತಿ ಸಲುವಾಗಿ, ನಾವು 2A ಸಲುವಾಗಿ ನಾವು ಅದನ್ನ ಬರೀ ನಾವು ಹಿಂದೂ ಗಾಣಿಗ ಅಂತ ಬರ್ಸಿದ್ದೀವಿ, ಹಿಂದೂ ಸಾಧನ ಅಂತ ಬರ್ತೀವಿ, ಹಿಂದೂ ಬಣಿಗ ಅಂತ ಬರ್ಸಿದ್ದೀವಿ, ಹಿಂದೂ ರೆಡ್ಡಿ ಅಂತ ಬರ್ಸಿದ್ವಿ, ಹಿಂದೂ ಕುಂಬಾರ ಅಂತ ಬರ್ಸಿದ್ವಿ, ಹಿಂದೂ ಇದೊಂದು ಬರ್ಸಿ ಈ ಥರ ಬರ್ಸಿದ್ದೆಲ್ಲ ಇದಾವೆ. ಅವೆಲ್ಲವನ್ನ ಕೂಡ ಒಂದೇ ಕಡೆ ತಗೊಳ್ಬೇಕು, ಒಂದೇ ಹೆಡ್ನಲ್ಲಿ ಲಿಂಗಾಯತ ಹೆಡ್ನಾಗ ಯಾವ ಯಾವ ಉಪಜಾತಿಗಳು ಅಂತ ಗೊತ್ತಿದೆ ಇವತ್ತು ಸರ್, ಒಂದೇ ಹೆಡ್ನಲ್ಲಿ ತಗೋಬೇಕು ಅಂತ ಮುಖ್ಯಮಂತ್ರಿಗೆ ನಾವು ಹೇಳಿದ್ದೀವಿ. ಬಹುಶಃ ಮುಖ್ಯಮಂತ್ರಿಗಳು ಅದನ್ನು ಗಮನಿಸ್ತಾರಂತ ನಮಗೆ ವಿಶ್ವಾಸ ಇದೆ.
ಅಂದ್ರೆ ಲೋಕಸಭೆ ಚುನಾವಣೆ ಒಳಗಡೆನೆ ಘೋಷಣೆ ಕನ್ಸಿಡರ್ ಮಾಡ್ತಾರೆ.
ನೋಡಿ, ನಾನು ಮುಖ್ಯಮಂತ್ರಿ ನನಗೆ ಗೊತ್ತಿಲ್ಲ ಇವತ್ತು ಸಹ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತೀವಿ. ಇದನ್ನ ಸರಿಪಡಿಸಿದ್ರೆ ನಮ್ದೇನು ಅಭಿಯೋಗ ಅದ್ರಾಗಿಲ್ಲ. ನಮ್ಮ ಲಿಂಗಾಯತ ಉಪಪಂಗಡಗಳು ಎಲ್ಲ ಒಂದೇ ಇದರಲ್ಲಿ ಬರಬೇಕು, ಒಕ್ಕಲಿಗರ ಉಪಪಂಗಡಗಳು ಎಲ್ಲಾದ್ರೆ ಬರಬೇಕು, ಬೇರೆ ಯಾವ್ದು ಕೂಡ ಅದನ್ನು ಬರಬೇಕು, ಎಲ್ಲರೂ ಅದನ್ನ ನಮ್ದು ಅಷ್ಟೇ ಅಲ್ಲ, ಅದು ಬರಬೇಕು ಆ ಉಪಪಂಗಡಗಳು. ಇಲ್ಲಿಕಂದ್ರೆ ಅವತರನ್ನ ಬಿಟ್ಟು ಹೋಗ್ಬಿಟ್ರೆ ಅವರು ಹಿಂದೂ ಗಾಣಿಗಾತ್ ಬರ್ಸಿದ್ದಾರೆ, ಹಿಂದೂ ಬಣಜಿಗಾತ್ ಬರ್ಸಿದ್ದಾರೆ, ಹಿಂದೂ ಸಾಧನತ್ ಬರ್ಸಿದ್ದಾರೆ, ಅವ್ರು ಬಿಟ್ಟು ಹೋದ್ರೆ ಅವ್ರು ಲಿಂಗಾಯತ ಬರ್ಸಿಲ್ಲ, 2S ಎಲ್ಲ ಬರ್ಸಿದ್ದಾರೆ, ಲಿಂಗಾಯತ ಬರ್ಸಿದ್ರೆ 2S ಸಿಕ್ಕದಲ್ಲ ಅಂತೇಳಿ ಬಿಟ್ಟರೆ ಒಂದು ಸಹ ಅನ್ಯಾಯ ಆಗ್ತದೆ. ಆವಾಗ ನಮ್ಮ ಲಿಂಗಾಯತ ಪರ್ಸೆಂಟೇಜ್ 17 ಇದ್ದು 9 10 ಬರ್ತದೆ. ಇದು ಆತಂಕ ನಮ್ಮಲ್ಲಿದೆ ಇವತ್ತು ದಿವಸ. ಅದು ಸರಿಪಡಿಸಬೇಕು ಅಂತೇಳಿ ನಾವು ಮುಖ್ಯಮಂತ್ರಿಗಳು ವಿನಂತಿ ಮಾಡ್ಕೊಂಡಿದ್ವಿ. ಬಹುಶಃ ಇದೆಲ್ಲನೂ ಕೂಡ ಆ ಕಮಿಷನ್ದವರು ಗಮನ ಹರಿಸ್ತಾರೆ, ಅದನ್ನ ಬಗೆಹರಿಸ್ತಾರೆ ಅಂತ ವಿಶ್ವಾಸ ಇದೆ. ಆ ಬಗ್ಗೆ ಮತ್ತೆ ಮುಖ್ಯಮಂತ್ರಿಗಳು ಒತ್ತಾಯ ಮಾಡ್ತೀವಿ.
ರಾಷ್ಟ್ರಪತಿಗಳಿಗೆ ಏಕವಚನದಲ್ಲಿ Siddramia ಮಾತಾಡೋ ಭರದಲ್ಲಿ ಮಾತಾಡಿದ್ದೀನಿ ಅಂದ್ರೆ ಮೊನ್ನೆ ಅವ್ರ ಬಗ್ಗೆ ಏಕವಚನದಲ್ಲಿ ಮಾತಾಡಿದಾಗ ಅದಕ್ಕೂ ಕೂಡ ಖಂಡನೆ ವ್ಯಕ್ತ ಆಗಿತ್ತು, ಇದಕ್ಕೂ ಕೂಡ BJP ಅವರು ವಿರೋಧ ವ್ಯಕ್ತ.
ಅವರು ನೋಡಿ ಅವ್ರು ಹೇಳಿದ್ದಾರೆ ಈಗ ಅವತ್ತು ಸಹ ಮಾತಾಡೋ ಬಂದಲ್ಲಿ ಮಾತಾಡಿದ್ದೀನಿ ಅಂತ.